ಇದು ಯಶಸ್ಸು ಆಗಬೇಕು ಆಗಬಾರ್ದು ಎಂಬ ಒಂದು ಉದ್ದೇಶ ನರೇಂದ್ರ ಮೋದಿ ಅವರದ್ದೇ ಉದ್ದೇಶ. ಅವರ ಆದೇಶ ಪ್ರಕಾರ ಅಲ್ಲಿ ಇರತಕ್ಕಂಥ ಯಾರು ಮುಖ್ಯಮಂತ್ರಿ ಇದ್ದಾರೆ ಶ್ರೀಮಂತು, ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ತಡೆ ಮಾಡ್ತಾನೆ. ಅವನು ಯಾವ ಅಲ್ಲ, 25, 30, 40 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿ ಅಧಿಕಾರವನ್ನು ಅನುಭವಿಸಿ ಕಾಂಗ್ರೆಸ್ನಲ್ಲಿ ಸುಖವಾಗಿದ್ದು ಈಗ ಮತ್ತೆ ಬಿಜೆಪಿಗೆ ಹೋದಂತ ಮನುಷ್ಯ. ಅಂತವನು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರನ್ನು ತಡೆದು ಇವತ್ತು ಅವರ ರಾಹುಲ್ ಗಾಂಧಿ ಅವರ ದಿನನಿತ್ಯ ಭೇಟಿ ಆಗ್ಬೇಕು ಅಂತೇಳಿ ಆ ತರ ಇದ್ದಿದ್ದವ ಇವತ್ತು ಅವರನ್ನೇ ವಿಶೇಷವಾಗಿ ಬಲಾತ್ಕಾರ ಮಾಡಿ ಮುಂದೆ ಯಾತ್ರೆ ಮಾಡಬಾರ್ದು ಅಂತೇಳಿ ಹೊರಟರು. ಆದ್ರೆ ಇದು ಯಶಸ್ವಿ ಆಗುದಿಲ್ಲ. ರಾಹುಲ್ ಗಾಂಧಿ ಅವರು ಅವರಲ್ಲಿ ಆ ಛಲ ಇದೆ, ಶಾಂತಿ ಸಮಾಧಾನ ಇದೆ, ಸಹಿಷ್ಣುತೆ ಇದೆ. ಆದ್ರೆ ಅದು ಆ ಯಾವ ನರೇಂದ್ರ ಮೋದಿ ಅವರ ಅಸಹಿಷ್ಣುತೆ ಏನು ಅವರು ಗುಜರಾತ್ನಲ್ಲಿ ತೋರಿಸಿಕೊಟ್ರು ಮುಖ್ಯಮಂತ್ರಿ ಇರುವಾಗ, ಅದೇ ರೀತಿಯಲ್ಲಿ ರಾಷ್ಟ್ರದ ಆಡಳಿತ ಮಾಜಿ ಪ್ರಧಾನಿ ಆದ್ಮೇಲೆ ಕೂಡ ಏನು ಅಲ್ಲಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಯಾರು ಕೂಡ ಬಗ್ಗುವವರಿಲ್ಲ. ಅದು ಇವತ್ತು ಶಾಂತಿ ಸಮಾಧಾನ, ಮಹಾತ್ಮ ಗಾಂಧಿಯವರ ಸತ್ಯಾಗ್ರಹದ ಏನು ಒಂದು ಸಿದ್ಧಾಂತ ಇದೆ, ಸೂತ್ರ ಇದೆ, ಅದನ್ನೇ ನಂಬಿಕೊಂಡು ಬಂದಂತಹ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ ಪಕ್ಷ ನಾವು ಶಾಂತಿಯುತವಾಗಿ ಇಂತಹ ದೌರ್ಜನ್ಯಗಳನ್ನು ಎದುರಿಸ್ತೇವೆ. ಅದೇ ರೀತಿಯಲ್ಲಿ ಶಾಂತಿಯುತವಾಗಿ ಇಡೀ ದೇಶದಲ್ಲಿ ಇವತ್ತಿನ ದಿವಸ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಒಂದು ಶಾಂತಿಯುತವಾದಂತಹ ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ, ಇಲ್ಲಿ ಕೂಡ ಮಾಡ್ತಾ ಇದ್ದೇವೆ. ಇದು ಇಂತಹ ದೌರ್ಜನ್ಯ ಪ್ರಜಾಪ್ರಭುತ್ವದ ಪದ್ಧತಿ ಪ್ರಕಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಈ ಬಿಜೆಪಿಯ ಸರ್ಕಾರಕ್ಕೆ ಶಾಂತಿ ಇರಬೇಕು, ಸಮಾಧಾನ ಇರಬೇಕು. ಅಶಾಂತಿ ಮತ್ತು ಗಲಭೆಯನ್ನು ಉಂಟು ಮಾಡತಕ್ಕಂಥ ಅವರ ಪ್ರವೃತ್ತಿಯನ್ನ ನಾವು ಇವತ್ತು ಖಂಡಿತವಾಗಿ ಕೂಡ ಖಂಡಿಸ್ತೇವೆ.
ಸರ್, ಈಗ ರಾಮ ಮಂದಿರ ವಿಚಾರದಲ್ಲಿ ಮೇಡಮ್
ಅವರು ಪಾಪ ಉಪವಾಸ ಮಾಡಿದ್ದಾರೆ ಅಂತೇಳಿ ಹೇಳ್ತಾರೆ. ಆದ್ರೆ ನಾನು ಇವತ್ತು ಬೆಳಿಗ್ಗೆ ಡಾಕ್ಟರ್ ಹತ್ರ ವಾಕಿಂಗ್ ಮಾಡುವಾಗ ಒಬ್ಬ ಡಾಕ್ಟರ್ ಬರ್ತಾರೆ, ಅವರು ಹೇಳಿದ್ರು ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಹಾಗಾದ್ರೆ ಬದುಕಿದ್ರೆ ಏನು ಪವಾಡ? ಆದ್ರಿಂದ ಎಷ್ಟರ ಮಟ್ಟಿಗೆ ಅದು ಆ ಉಪವಾಸ ಮಾಡಿದ್ದಾರೆ ಅದು ಡೌಟ್. ಉಪವಾಸ ಮಾಡದೆ ಅವರು ಗರ್ಭಗುಡಿಗೆ ಹೋಗಿ ಏನಾದ್ರು ಪೂಜೆ ಮಾಡಿದ್ರೆ ಅದರಿಂದ ಆ ಸ್ಥಳ ಅಪವಿತ್ರ ಆಗ್ತದೆ ಹೊರತು ಅಲ್ಲಿ ಶಕ್ತಿ ಉತ್ಪಾದನೆ ಆಗ್ತದೆ.
ಸರ್, ಈಗ ಬಿಜೆಪಿ ಒಂದ್ ರೀತಿ ayodhya ram mandir ಚರ್ಚೆ ಆಗ್ತದೆ.
ಇಲ್ಲಿವರೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಸ್ಥಾಪನೆ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಅದು ಹೇಳ್ತಾ ಹೇಳ್ತಾ ಒಂದು 25 ವರ್ಷಗಳ ಕಾಲ ಬೇರೆ ಬೇರೆ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅಧಿಕಾರ ಮಾಡಿದ್ರು. ಈಗ ರಾಮ ಮಂದಿರ ಆಗಿದೆ. ಇನ್ನು ಮುಂದೆ ಏನಿದೆ? ಇನ್ನು ಮುಂದೆ ಅವರ ಮುಂದೆ ಯಾವ ರೀತಿಯಾದಂತಹ ಇಶ್ಯೂ ಇರುವುದಿಲ್ಲ. ಇನ್ನು ರಾಮ ಮಂದಿರ ಮಾಡ್ತೇವೆ ಅಂತ ಹೇಳಲಿಕ್ಕೂ ಆಗುದಿಲ್ಲ.